Hello everyone, welcome back to Arogya Sanjeevini channel. ಇವತ್ತು ವಿಡಿಯೋದಲ್ಲಿ ನಾವೊಂದು ತಾಜಾ ಪಾನೀಯ ತಯಾರಿಸೋಣ. ಇದು ತೂಕ ಇಳಿಸುತ್ತೆ, ದೇಹ ತಂಪು ಮಾಡುತ್ತೆ, ಚರ್ಮಕ್ಕೂ ಶೈನಿಂಗ್ ಕೊಡುತ್ತೆ. ಇದರ ಹೆಸರು ಡಿಟಾಕ್ಸ್ ವಾಟರ್. ಈ ಪಾನೀಯ ತಯಾರಿಸಲು ಬೇಕಾಗಿರೋದು ಸಾಮಗ್ರಿಗಳು: ನಿಂಬೆಹಣ್ಣು ತುಂಡುಗಳು, ಸೌತೆಕಾಯಿ ತುಂಡುಗಳು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎರಡು ಲೀಟರ್ ತಣ್ಣಗಿರುವ ನೀರು. ಒಂದು ದೊಡ್ಡ ಡಿಸ್ಪೆನ್ಸರ್ ಅಥವಾ ಜಾರು ತೆಗೆದುಕೊಳ್ಳಿ. ಎಲ್ಲ ಹಣ್ಣು ಹೆಸರುಗಳನ್ನು ಸೇರಿಸಿ ತಣ್ಣಗಿನ ನೀರು ಹಾಕಿ. ಎರಡು ಮೂರು ಗಂಟೆಗಳ ಕಾಲ ನೆನೆಸಿದ ಮೇಲೆ ಕುಡಿಯಿರಿ. ಇದರ ಬೆನಿಫಿಟ್ಸ್: ನಿಂಬೆ ಹಣ್ಣು ವಿಟಮಿನ್ ಸಿ ಕೊಡುತ್ತೆ, ದೇಹದ ಟ್ಯಾಕ್ಸಿನ್ ಹೊರಹಾಕುತ್ತೆ. ಸೌತೆಕಾಯಿ ತೂಕ ಇಳಿಸಲು ಸಹಾಯ ಮಾಡುತ್ತೆ, ದೇಹವನ್ನು ತಂಪಾಗಿ ಇಡುತ್ತೆ. ಪುದೀನ ಸೊಪ್ಪು ಅಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ. ಕೊತ್ತಂಬರಿ ಸೊಪ್ಪು ಲಿವರ್ ಶುದ್ಧೀಕರಣ ಮಾಡುತ್ತೆ, ಚರ್ಮವನ್ನು ಶೈನಿಂಗ್ ಆಗಿ ಇಡುತ್ತೆ. ಈ ಪಾನೀಯವನ್ನು ದಿನವೂ ಕುಡಿಯಿರಿ. ಬೇಸಿಗೆಯಲ್ಲಿ ದೇಹದ ತಾಜಾತನ ಮತ್ತು ಆರೋಗ್ಯವನ್ನು ಉಳಿಸಿಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆರೋಗ್ಯ ಸಂಜೀವಿನಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.